ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆಯ ದಿನ ಹಚ್ಚುವಂತಹ ವಿಶೇಷವಾದ ದೀಪಾರಾಧನೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಈ ತಿಂಗಳು ಬಂದಿರುವಂಥ ಹುಣ್ಣಿಮೆ ತುಂಬ ವಿಶೇಷವಾದದ್ದು ಅಂತಲೇ ಹೇಳ್ಬೋದು. ಗುರು ಪೂರ್ಣಿಮೆ ಬಂದಿದೆ, ಹಾಗಾಗಿ ಈ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಈ ದೀಪ ಹಚ್ಚೋಕ್ಕೆ ಒಂದು ತಟ್ಟೆಯನ್ನು ನೀಟಾಗಿ ತೊಳ್ಕೊಳ್ಳಿ. ಆ ತಟ್ಟೆಯನ್ನು ನೀಟಾಗಿ ಒರೆಸಿ ಗಂಧ, ಅರಿಶಿಣ, ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಇವಾಗ ಈ ತಟ್ಟೆಗೆ 3 ಹಿಡಿ 3 ಬೊಕ್ಸೆಯಷ್ಟು ಭತ್ತದ ಹರಳನ್ನು ಹಾಕ್ಕೊಳ್ಬೇಕಾಗುತ್ತೆ. 3 ಬೊಕ್ಸೆ ಅಥವಾ 3 ಹಿಡಿ ಅಥವಾ 3 ಲೋಟ ಯಾವುದಾದರೂ ಸರಿ, 3 ಅಳತೆಯಷ್ಟು ಭತ್ತವನ್ನು ಅದನ್ನು ಆ ತಟ್ಟೆ ಒಳಗೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸುಮಾರು ಜನ ಭತ್ತ ಸಿಕ್ಕಲ್ಲ, ಅಕ್ಕಿನ ಬಳಸ್ಬೋದಾ ಅಂತ ಕೇಳಿದ್ದೀರಾ. ಅಕ್ಕಿಗಿಂತ ಭತ್ತವನ್ನು ಬಳಸಿದ್ರೆ ತುಂಬಾ ಶ್ರೇಷ್ಠ. ಈ ಭತ್ತವನ್ನು ಗ್ರಂಥಿಗೆ ಅಂಗಡಿಗಳಲ್ಲಿ ದೊರೆಯುತ್ತದೆ. ಪೂಜಾ ಸಾಮಗ್ರಿಗಳನ್ನು ತರ್ತೀರಲ್ಲ, ಆ ಅಂಗಡಿಗೆ ಹೋಗಿ ಕೇಳಿದ್ರೆ ಭತ್ತವನ್ನು ತರ್ಬೋದು. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಭತ್ತ ಸಿಕ್ಕುತ್ತೆ ಸ್ನೇಹಿತರೆ. ನೀವು ಕೇಳಿ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡ್ಬೋದು. ಈ ಥರ ದೀಪಾರಾಧನೆಯನ್ನು ನೀವು ಮಾಡ್ಬೋದು. ನೋಡಿ, ನಾನು ಈ ರೀತಿ 3 ಬೊಕ್ಸೆಯಷ್ಟು ಭತ್ತವನ್ನು ಹಾಕ್ಕೊಂಡು ಆ ಭತ್ತವನ್ನು ಸಮ ಮಾಡ್ತಾಯಿದ್ದೀನಿ. ಭತ್ತವನ್ನು ಹಾಕಿ 3 ಬೊಕ್ಸೆಯಷ್ಟು ಹಾಕಿದ್ದೀನಿ. ಈಗ 3 ಬೊಕ್ಸೆಯಷ್ಟು ಹಾಕಿ ಆ ಭತ್ತವನ್ನು ಕ್ಲೀನಾಗಿ ಈ ರೀತಿ ಸಮವಾಗಿ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಸಮ ಮಾಡ್ಕೊತಾ ಇದ್ದೀನಿ. ಸಮ ಮಾಡಿಕೊಂಡು ಈಗ ಅಲ್ಲಿ ಒಂದು ಸ್ವಸ್ತಿ ಸ್ಟಾರ್ ಥರ ಬರಿತಾ ಇದ್ದೀನಿ, ರಂಗೋಲಿ ಹಾಕ್ತಾಯಿದ್ದೀನಿ, ಹಾಗೆ ಮಾಡಬಾರ್ದು ಅಂತ. ಇವಾಗ ಭತ್ತವನ್ನು ಅಳ್ಕೊಂಡಾಗಿ ಅದಕ್ಕೆ ಮಧ್ಯದಲ್ಲಿ ಒಂದು ಸ್ಟಾರ್ ಥರ ಬರೆದು ಆ ಮಧ್ಯದಲ್ಲೂ ಸಹ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಒಂದು ದೊಡ್ಡಗಿರೋ ದೀಪವನ್ನು ತಗೊಳ್ಬೇಕು. ಯಾಕೆ ಅಂತಂದರೆ ಈ ದೀಪವನ್ನು ಹುಣ್ಣಿಮೆ ಮುಗಿಯೋವರೆಗೂ, ಹುಣ್ಣಿಮೆ ಶುರು ಆದಾಗಲಿಂದ ದೀಪ ಹಚ್ಚಿದ್ರೆ ಹುಣ್ಣಿಮೆ ಪೂರ್ತಿ ಮುಗಿಯೋವರೆಗೂ ದೀಪ ಉರಿತಾ ಇರಬೇಕು. ಹಾಗಾಗಿ ಸ್ವಲ್ಪ ದೊಡ್ಡಗಿರೋ ದೀಪವನ್ನು ತಗೊಳ್ಳಿ. ನಾನು ನಮ್ಮನೇಲಿರೋ ದೀಪವನ್ನೇ ತಗೊಂಡಿದ್ದೀನಿ ವಿಡಿಯೋ ಮಾಡೋಕ್ಕೋಸ್ಕರ, ಚಿಕ್ಕ ದೀಪನೇ.
ಉಪಯೋಗಿಸಿರೋ ದೀಪವನ್ನೇ ತಗೊಂಡ್ರೆ ಅದು ತೊಳೆದು ಉಪಯೋಗಿಸಿ, ಇಲ್ಲ ಅಂದರೆ ನೀವು ಹೊಸ ದೀಪವನ್ನು ತಗೊಂಡು ಬಂದು ಪೂಜೆಗೆ ಮಾಡ್ಬೋದು. ಈ ಪೂಜೆ ಮಾಡೋಕ್ಕೆ ಬಳಸಿರೋಂಥ ದೀಪನೇ ಸಹ ಬಳಸ್ಬೋದು. ದೀಪ ಹಚ್ಚಬೇಕಾದ್ರೆ ನೀವು ಈ ದೀಪವನ್ನು ತೊಳೆದ್ಬಿಟ್ಟು ಬಳಸಿ. ನಾವು ದೀಪ ಹಚ್ಚಿದ ದೀಪವನ್ನು ಹಾಗೆ ಮತ್ತೆ ಬಳಸಬಾರ್ದು, ಅದನ್ನು ನೀಟಾಗಿ ತೊಳ್ಕೊಂಡು ದೀಪವನ್ನು ಹಚ್ಚಬೇಕಾಗುತ್ತೆ. ಆ ದೀಪಕ್ಕೂ ಸಹ ನಾನೆಲ್ಲ ಅರಿಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ಹಾಗೆ ಭತ್ತದ ಮೇಲೂ ಕೂಡ ಇಡ್ಬೋದು, ಅಥವಾ ಆ ವೀಳ್ಯದೆಲೆಯನ್ನು ಸಹ ಇಟ್ಟು, ಆ ಎರಡು ವೀಳ್ಯದೆಲೆ ಇಟ್ಟು, ಆ ಎರಡು ವೀಳ್ಯದೆಲೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಈ ದೀಪವನ್ನು ನೀವು ಇಡ್ಬೋದು. ಯಾವ ರೀತಿ ಇಟ್ಟರೂ ಪರವಾಗಿಲ್ಲ. ವೀಳ್ಯದೆಲೆ ಇರಲಿಲ್ಲ ಅಂತಂದರೆ ಭತ್ತದ ಮೇಲೇ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಹಾಗೆ ದೀಪವನ್ನು ಹಚ್ಬೋದು ಸ್ನೇಹಿತರೆ. ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಇಟ್ಬಿಟ್ಟು ಅನಂತರ ಆ ವೀಳ್ಯದೆಲೆ ಮೇಲೆ ದೀಪವನ್ನು ಇಡಿ. ಇವಾಗ ನಾನು ಈ ದೀಪಕ್ಕೆ ಎಳ್ಳೆಣ್ಣೆನಾರು ಹಾಕಂತ ಇದ್ದೀನಿ. ನೀವು ಬೇಕಿದ್ದರೆ ಕೊಬ್ಬರಿ ಎಣ್ಣೆಯನ್ನು ಸಹ ಹಾಕೋಬೋದು, ಅಥವಾ ನಿಮ್ಮ ಕೈಲಿ ಸಾಧ್ಯವಾದರೆ ತುಪ್ಪವನ್ನು ಹಾಕಿನಾದ್ರೂ ದೀಪಾರಾಧನೆಯನ್ನು ಮಾಡ್ಬೋದು. ನಿಮ್ಮ ಶಕ್ತಿ ಅನುಸಾರ ಯಾವ ಎಣ್ಣೆನಾದರೂ ಹಾಕ್ಕೊಂಡು ದೀಪ ಹಚ್ಬೋದು. ಈಗ ಈ ದೀಪಕ್ಕೆ ಎರಡು ಬತ್ತಿಯನ್ನು ತಗೊಂಡಿದ್ದೀನಿ. ಆ ಎರಡು ಬತ್ತಿ ಒಂದು ಸ್ವಲ್ಪ ಬತ್ತಿ ಉದ್ದವಾಗಿರಬೇಕು. ಆ ಎರಡು ಬತ್ತಿಯನ್ನು ತಿರುವಿ ಆನಂತರ ದೀಪದ ಒಳಗಡೆ ಹಾಕಿ, ಸ್ವಲ್ಪ ಉದ್ದಕ್ಕೆ ಇರಲಿ ಬತ್ತಿ, ಯಾಕೆ ಅಂತಂದರೆ ಒಂದು ದಿನ ಪೂರ್ತಿ ಉರಿಬೇಕಲ್ವಾ ಈ ದೀಪ, ಹಾಗಾಗಿ ಬತ್ತಿ ಉದ್ದನೇ ಇರಲಿ. ಬತ್ತಿ ಇಕ್ಕಿ ಈ ದೀಪನ ಇವಾಗ ನಾನು ಅಗರಬತ್ತಿಯಿಂದ ದೀಪವನ್ನು ಹಚ್ಕೊಳ್ತಾ ಇದ್ದೀನಿ, ದೀಪ ಹಚ್ಚುತ್ತಾ ಇದ್ದೀನಿ. ಬೆಂಕಿ ಪಟ್ಟಣದಿಂದ ದೀಪ ಹಚ್ಚಬಾರ್ದು, ಅಗರಬತ್ತಿ ಹಚ್ಕೊಂಡು ದೀಪವನ್ನು ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಈ ದೀಪವನ್ನು ಹುಣ್ಣಿಮೆ ದಿನ ಹಚ್ಚಬೇಕು ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಶುರುವಾಗ್ತಿದೆ ಅನ್ನೋ ಸಮಯದಲ್ಲಿ ಈ ದೀಪ ಹಚ್ಚಿದ್ರೆ ಮುಗಿಯೋವರೆಗೂ ಕೂಡ ಈ ದೀಪ ಉರಿತಾ ಇರಬೇಕು. ಈ ದೀಪವನ್ನು ಅಗರಬತ್ತಿ ಹಚ್ಕೊಂಡು ದೀಪ ಹಚ್ಚಿದ್ದೀನಿ. ಹಚ್ಬಿಟ್ಟು ಇವಾಗ ಹೂವಿನಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಹೂವು ಆದರೂ ಪರವಾಗಿಲ್ಲ, ದೀಪಕ್ಕೆ ಹೂವಿನಿಂದ ನೀವು ಅಲಂಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ಹೂವಿಂದ ಅಲಂಕಾರ ಮಾಡಬೇಕು ಅನಿಸುತ್ತೆ, ನಿಮ್ಮ ಹತ್ರ ಯಾವ ಹೂವಿದೆ ಆ ಹೂವಿಂದನೇ ನೀವು ಈ ದೀಪಕ್ಕೆ ಅಲಂಕಾರವನ್ನು ಮಾಡ್ಕೊಳ್ಳಿ. ಈ ಅಖಂಡ ದೀಪವನ್ನು ಬಲಭಾಗದಲ್ಲಿಟ್ಟು ನಂತರ ನೀವು ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು ಅಥವಾ ನಿಮ್ಮ ಗುರುಗಳು ಯಾರಿರ್ತಾರೆ, ಶಂಕರಾಚಾರ್ಯರಾಗಿರ್ಬೋದು, ರಾಮಕೃಷ್ಣ ಪರಮಹಂಸ ಅವರು ಆಗಿರ್ಬೋದು, ಯಾರು ನಿಮ್ಮ ಗುರುಗಳು ಇರ್ತಾರೆ, ನೀವು ಯಾರನ್ನ ಪೂಜೆ ಮಾಡ್ತಾ ಇರ್ತೀರ, ಬಸವಣ್ಣನವರಾಗಿರ್ಬೋದು, ಅವರನ್ನು ನೀವು ಪೂಜೆಯನ್ನು ಮಾಡ್ಬೋದು. ಮೊದಲು ಈ ದೀಪಾರಾಧನೆಯನ್ನು ಮಾಡಿ ಅನಂತರ ನೀವು ಪೂಜೆಯನ್ನು ಶುರು ಮಾಡ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಒಂದು ದಿನ ಫುಲ್ಲು ದೀಪ ಹಚ್ಚಿರಬೇಕಲ್ಲ, ಅಂತಹ ಸಮಯದಲ್ಲಿ ಮಿಸ್ಸಾಗಿ ದೀಪ ಹಚ್ಚಿದ್ರೆ, ದೇವರಿಗೆ ತಪ್ಪು ಕಾಣಿಕೆಯನ್ನು ಪೂಜೆ ಮಾಡಿಸ್ಕೊಂಡು ಬಂದು ಸರಿ ಹೋಗುತ್ತೆ. ಆದಷ್ಟು ತಣ್ಣಗಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಎಚ್ಚರಿಕೆಯಿಂದ. ಹಾಗೆ ಈ ದೀಪ ಹಚ್ಚಿದ ದಿನ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು, ಹಾಗೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತೆ. ಮಧ್ಯಾಹ್ನದೊತ್ತೂ ಸಹ ಮಲಗಬಾರ್ದು. ದೀಪವನ್ನೆಲ್ಲ ತಣ್ಣಗಾದ ನಂತರ ಮಾರನೇ ದಿನ ಹುಣ್ಣಿಮೆಯಾಗಿ ಮಾರನೇ ದಿನ ಬೆಳಗ್ಗೆಗೆ ಈ ಭತ್ತವನ್ನು ಏನು ಮಾಡಬೇಕು ಅನ್ನೋದಾದರೆ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಕೊಟ್ಬಿಟ್ಟು ಬರ್ಬೋದು ಅರ್ಚಕರಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ ಸ್ನೇಹಿತರೆ. ನನ್ನ ಚಾನಲ್ನ ಇನ್ನೂ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ನಮಸ್ಕಾರಗಳು.